ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ರೈತರಲ್ಲಿ ಭಯ ಹುಟ್ಟಿಸಿದಂತಹ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ ವೀಕ್ಷಕರೇ. ಹೌದು, ವಿಜಯನಗರ ಜಿಲ್ಲೆಯ ಹೊಸಪೇಟೆ ಜಂಬುನಾಥನಹಳ್ಳಿ ರಾಯನಕೆರೆ ಪ್ರದೇಶದಲ್ಲಿ ಹತ್ತಾರು ದನಗಳನ್ನು ತಿಂದಿತ್ತು ಈ ಒಂದು ಚಿರತೆ. ಹಾಗೆಯೇ ಹೆಚ್ಚು ಕುರಿಮರಿಗಳು, ಹಾಗೆಯೇ 20ಕ್ಕೂ ಹೆಚ್ಚು ನಾಯಿಗಳನ್ನು ತಿಂದಿತ್ತು ಈ ಒಂದು ಚಿರತೆ. ಇದನ್ನ ನಮ್ಮ ಅರಣ್ಯ ಇಲಾಖೆಯವರು ಇವತ್ತು ಸೆರೆ ಹಿಡಿದಿದ್ದಾರೆ. ಇನ್ನೂ 3 ಚಿರತೆಗಳಿವೆ, ಸೆರೆ ಹಿಡಿಬೇಕು ಅಂತ ಹೇಳಿ ರೈತರು ಒತ್ತಾಯಿಸಿದ್ರೆ ಬನ್ನಿ ಈ ಒಂದು ಸೆರೆ ಹಿಡಿದಂಥ ಪ್ರಕ್ರಿಯೆಯನ್ನ ರೈತರನ್ನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ.
ಅಯ್ಯಪ್ಪ ಅಬ್ಬಾ.
ಸರ್, ಜಮನಾಥನಹಳ್ಳಿ ರಾಜಾಪುರ ಭಾಗದಕ್ಕೆ ಭಾಳ ಕಾಟ ಆಗಿತ್ತು ಈ ಚಿರತೆಯಿಂದ. ಇವಾಗ 3-4 ವರ್ಷದಿಂದ ಭಾಳ ಆಳ್ವಿಕೆ ಆಗಿತ್ತು. ಆದರೆ ಬರ್ತಿತ್ತು ಹೋಗ್ತಿತ್ತು ಸರ್. ಆದರೆ ಇವಾಗ ಒಂದು ವರ್ಷದಿಂದ ಕಂಟಿನ್ಯೂ ಇದು ಮಾಡಕೈತಿ. ಭಾಳ ನಮ್ಮ ಸಾಕು ಪ್ರಾಣಿ ದನಗಳು, ಕುರಿ, ನಾಯಿಗಳು ಎಲ್ಲ ಮನೆ ಹತ್ರ ಬಂದು ಒಯ್ಯೋದು, ಮನುಷ್ಯರಿಗೆ ಸುತ್ತ ಹಿಂದೆ ಹಿಂಬಲ ಅಂತ ಅದೆಲ್ಲ ಭಾಳ ಕಾಟ ಆಗಿತ್ತು ಸರ್. ಹಂಗಾಗಿ ಅರಣ್ಯ ಅಧಿಕಾರಿಗಳಿಗೆ ತಿಳಿಸಿದ ಕೂಡಲೇ ಬೋನ್ ಇಟ್ಟಿದ್ರು.
ಮುಂದಕ್ಕೆ ಹೋಗ್ಬೇಡಿ.
ಇವಾಗ ಒಂದು ತಿಂಗಳಿಂದ ಬೋನ್ ಇಟ್ಟರೆ ಇದು ಇವತ್ತು ಸೆರೆ ಸಿಕ್ಕಿದೆ ಸರ್ ಅದು ಚಿರತೆ. ಇನ್ನು 3 ಅದೇ ಒಂಬ ನಮ್ಮ ಇದು ಸರ್. ಯಾಕಂದರೆ ಇದು ಒಂದು, ಇನ್ನು 3 ಅಂತ ಇದೆ ಸರ್ ಈ ಭಾಗದಾಗ. ಹಂಗಾಗಿ ಒಂದು ಮಾತ್ರ ಸೆರೆ ಸಿಕ್ಕಿದೆ. ಇದನ್ನು ಬೇರೆ ಕಡೆಗೆ ಬೇರೆ ಎಲ್ಲೇ ದೂರ ಒಯ್ದು ಇದು ಮಾಡ್ಬೇಕು. ಯಾಕಂದ್ರೆ ಇಲ್ಲೇ ಹತ್ರ ಇದು ಮಾಡಬಾರ್ದು ಅಂತ ಅರಣ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೀವಿ. ಈ ಭಾಗದ ರೈತರು ಭಾಳ ಆತಂಕಗೊಂಡಿದ್ರು. ಇವಾಗ ಒಂದು ಚಿರತೆ ಸಿಕ್ಕಿದ್ರೆ ಇದು ಆಗಿರೋದ್ರಿಂದ ಒಂದು ಸ್ವಲ್ಪ ಭಯ ಭೀತಿ ಕಮ್ಮಿ ಆಗಿದೆ ಅಂತ ನಮ್ಮ ರೈತರಲ್ಲಿ ಸಂತೋಷ ಆಗಿದೆ ಸರ್. ಇದಕ್ಕೆ ಒಂದು ಸೂಕ್ತವಾದ ಕ್ರಮ ವಹಿಸಿ ಮುಂದಿನ ದಿನಗಳು ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಬೋನ್ ಇಡಿಸಿ ಅವನ್ನು ಸುತ್ತ ಸೆರೆ ಹಿಡಿಬೇಕಂತ ಇಲ್ಲೆಲ್ಲ ಇಲ್ಲಿರೋ ರೈತರೆಲ್ಲ ಸೇರಿ
ತಿಂತೇನೆ ಹೆಂಗ್ ಸರಿ ಐತ್ ನೋಡಿ. ಲಾಗ್ ಆಗ್ಬಿಡ ಐತ್.
ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಿದ್ದೀವಿ ಸರ್.
ಅದು ಬಿತ್ತೈತಿ ಬಿತ್ತಂದ್ರ ಮತ್ತೆ ಅಲ್ಲಿ
ಮುಂದಕ್ಕೆ ಹೋಗ್ಬೇಡಿ.
ತಿಂತೇನೆ ಹೆಂಗ್ ಸರಿ ಐತ್ ನೋಡಿ. ಲಾಗ್ ಆಗ್ಬಿಡ ಐತ್.
ಅಪ್ಪಿ ತಪ್ಪಿ ಬಿತ್ತಂದ್ರ ಮತ್ತೆ ಅಲ್ಲಿ ಎಲ್ಲಿ ಹೋಗಿ ಗೊತ್ತಿಲ್ಲ ಅದು ನಮ್ಮ.